ಖಂಡನೆ ಮಾಡಿದರೆ ಸರಿ ಹೋಗ್ಲಿಕ್ಕಿಲ್ಲ. ಸರ್ಕಾರದಿಂದ ಒಂದು ಆದೇಶ ಅಲ್ಲ ಅಲ್ಲ ಅಲ್ಲ, ಏನು ಆದೇಶ ಆಗ್ಬೇಕಾದ್ರೆ ಅವ್ನು ಪವರ್ ಕಟ್ ಮಾಡಿಸ್ಬೇಕು.
ಅದೇ ನಾನು ಹೇಳಿ ಸದಕ್ಕೆ ತಗೊಳ್ಬೇಕಂತಿಲ್ಲ.
ಹಾಂ, ಕರೆಕ್ಟ್.
ಒಂದು ವಾರ ಮಟ್ಟಿಗೆ ಆದರೂ ಸಹಿತ ಅದಕ್ಕೆ ಪವರ್ ಕಟ್ ಮಾಡ್ಲಿಕ್ಕೆ ನೀವು ಸೂಚನೆ ಕೊಟ್ರೆ ಅಂಥವರಿಗೆ ಒಂದು ತಕ್ಕ ಪಾಠ ಕಲಿಸಿದಂಗೆ ಆಗತ್ತೆ.
ಪನಿಷ್ಮೆಂಟ್ ಅದ.
ಒಬ್ಬ ರೈತನಿಗೆ ಅಲ್ಲಿ ಒಂದು ಮಾಲ್ದಲ್ಲಿ ಹೋದಂತ ಸಂದರ್ಭದಲ್ಲಿ ಈ ತರ ಉಡುಪಿಗೆ ಅವನು ರಿಸ್ಟ್ರಿಕ್ಟ್ ಮಾಡ್ಕೊಂಡು ಮಾಡೋದಾದ್ರೆ ಅವ್ನಿಗೆ ಬೇಕಾದ್ರೆ ಸೂಟ ಬೂಟ ಇದ್ದಂಥವ್ರು ಬರ್ಬೇಕಾದ್ರೆ ಅಮೆರಿಕದಾಗ ಹೋಗಿ ಕಟ್ಟಂತ ಹೇಳ್ರಿ ಅವನಿಗೆ, ಇಲ್ಲಿ ಯಾಕೆ ಕಟ್ಬೇಕು ಅವನು?
ನಮ್ಮೂರು.
ಅದಕ್ಕೆ ನೀವು ಅವ್ರಿಗೆ ಪವರ್ ಕಟ್ ಮಾಡ್ಲಿಕ್ಕೆ ಇಲ್ಲಿ ಸರ್ಕಾರದಿಂದ ಆದೇಶ ಹೊರಡಿಸ್ತಾರೆ ಅವರು.
ಅಧ್ಯಕ್ಷರೇ,
ಅಧ್ಯಕ್ಷ, ಬರೀ ಒಂದೇ ಒಂದು ನಿಮಿಷ ಅಧ್ಯಕ್ಷ,
ಅಧ್ಯಕ್ಷ, ಒಂದು
ಅಧ್ಯಕ್ಷರೇ, ದಯಮಾಡಿ ನಮ್ಮ
ಒಂದ್ ನಿಮಿಷ, ಒಂದೇ ನಿಮಿಷ
ನಾವು ಉತ್ತರ ಕರ್ನಾಟಕದವ್ರು ದೋತ್ರ
ರಾಣೆಬೆನ್ನೂರಿನ
ಅಧ್ಯಕ್ಷ,
ಉಟ್ಕೊಂಡ್ಬಾರ್ದು, ಲುಂಗಿ ಹಾಕ್ಬಾರ್ದು, ರೈತರದೊಂದು ನಮ್ಮ ಇದು ಅದ.
ರೈತನಾಗಿರೋದ್ರಿಂದ ನನಗೆ ಅವಕಾಶ ಕೊಡಬೇಕು.
ನಮ್ಮ ಉಡುಪಿನ ಬಗ್ಗೆ ಅವ್ರು ಕ್ವಶನ್ ಮಾಡಕ್ಕೆ ಇವತ್ತು ಇಮಿಡಿಯೇಟ್ ಆಗಿ ಒಂದು ಆದೇಶ ಹೊರಡಿಸಿ ಸರ್.
ನಮ್ಮ ರಾಣೆಬೆನ್ನೂರು ತಾಲೂಕಿನ ಅರೇಮಲ್ಲಾಪುರ
ಅಧ್ಯಕ್ಷ,
ಆಮೇಲೆ ಒಂದು ಅಲ್ಲ ಮುಗಿಸ್ಬಿಟ್ಟೆ, ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೇನೆ.
ಅಧ್ಯಕ್ಷರೇ, ನನಗೆ ಅವಕಾಶ.
ಈಗ ಒಂದು ಕೇಳಿ ಸರ್, ಈ ಸದನದಲ್ಲಿ ಬಹಳ ಗೌರವಯುತವಾಗಿ ನೀವೆಲ್ಲ ಮಾಡಕತ್ತೀರಿ.
ನೋಡಿ,
ಸದನದಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ಒಂದು ಗೌರವ ಬರ್ಬೇಕು. ಶಾಸಕರಿಗೆ ಟಿಫಿನ್ ಊಟದ ವ್ಯವಸ್ಥೆ ಮಾಡ್ರಿ. ನಾವೆಲ್ಲರೂ ಕೂಡಿದ್ದು ವ್ಯರ್ಥ ಮಾಡ್ದಂಗೆ ಮಾಡಬೇಕಾಗಿದೆ. ಮಾನ್ಯ ಸಚಿವರು ಬರ್ಬೇಕನ್ನೋದ್ರ ಬಗ್ಗೆ ನಾ ಏನು ಸಮರ್ಥನೆ ಮಾಡ್ಕೊಳಂಗಿಲ್ಲ, ಎಲ್ಲರೂ ವೇಳೆಗೆ ಬರ್ಬೇಕು. ಇವತ್ತು ಮತ್ತೊಂದು ತಾಸು ಮುಂದೋಗೋದು ಇದು ನಮ್ಗೊಂದಲ್ಲ ಸರ್, ಆಡಳಿತ ಪಕ್ಷದ ಗೊಂದಲ್ಲ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೊಂದಿದೆ.
ಆ ಚರ್ಚೆ ಮುಗೀತೀಗ, ಮತ್ತೆ ಚರ್ಚೆ ಆ ಚರ್ಚೆ ಮುಗೀತಲ್ಲ,
ಅಶೋಕ್ ಸಾಹೇಬ್ರನ್ನ ಯತ್ನಾಳ್ ಸಾಹೇಬ್ರ ಸತ್ಸಂಗಿಲ್ಲ, ಯತ್ನಾಳ್ ಸಾಹೇಬ್ರನ್ನ ಅಶೋಕ್ ಅವ್ರ ಸತ್ಸಂಗ, ಅವ್ರವ್ರ
ಸ್ವಲ್ಪ ಸ್ವಲ್ಪ ರೈತರ ಬಗ್ಗೆ
ಈಗ ಸಮಾವೇಶ ಮಾಡಬೇಡಿ.
ಕಾಂಪಿಟೇಷನ್ದಾಗ
ಮಾತಾಡೋಣ.
ಈಗ ಇಲ್ಲಿ ರೈತರ
ಸಮಯ ವ್ಯರ್ಥ ಹೋಗಬಾರ್ದು ಅಂತ ನಾ ಹೇಳಿದೆ.
ನೀ ಗ್ರೀನ್ ಶಾಲ ಹಾಕೊಂಡಿದ್ದಿ, ಸ್ವಲ್ಪ ರೈತರ ಬಗ್ಗೆ ಮಾತಾಡೋಣ.
ಇಂಪಾರ್ಟೆಂಟ್ ಚರ್ಚೆ ಇದೆ, ಕೋಲಿವಾಡ್ ಮಾತಾಡಿ.
ನೀವು ಬರೇ ಇಲ್ಲಿ ಒಂದು ಖಂಡನೆ ಮಾಡಿದರೆ ಸರಿ ಹೋಗ್ಲಿಕ್ಕಿಲ್ಲ. ಸರ್ಕಾರದಿಂದ ಒಂದು ಆದೇಶ ಮಾಡ್ಬೇಕು.
ಅದೇ ನಾನು ಹೇಳಿ ಸದಕ್ಕೆ ತಗೊಳ್ಬೇಕಂತಿಲ್ಲ.
ಅಲ್ಲ ಅಲ್ಲ ಅಲ್ಲ, ಏನು ಆದೇಶ ಆಗ್ಬೇಕಾದ್ರೆ ಅವ್ನು ಪವರ್ ಕಟ್ ಮಾಡಿಸ್ಬೇಕು.
ಹಾಂ, ಕರೆಕ್ಟ್.
ಒಂದು ವಾರ ಮಟ್ಟಿಗೆ ಆದರೂ ಸಹಿತ ಅದಕ್ಕೆ ಪವರ್ ಕಟ್ ಮಾಡ್ಲಿಕ್ಕೆ ನೀವು ಸೂಚನೆ ಕೊಟ್ರೆ ಅಂಥವರಿಗೆ ಒಂದು ತಕ್ಕ ಪಾಠ ಕಲಿಸಿದಂಗೆ ಆಗತ್ತೆ.
ಪನಿಷ್ಮೆಂಟ್ ಅದ.
ಒಬ್ಬ ರೈತನಿಗೆ ಅಲ್ಲಿ ಒಂದು ಮಾಲ್ದಲ್ಲಿ ಹೋದಂತ ಸಂದರ್ಭದಲ್ಲಿ ಈ ತರ ಉಡುಪಿಗೆ ಅವನು ರಿಸ್ಟ್ರಿಕ್ಟ್ ಮಾಡ್ಕೊಂಡು ಮಾಡೋದಾದ್ರೆ ಅವ್ನಿಗೆ ಬೇಕಾದ್ರೆ ಸೂಟ ಬೂಟ ಇದ್ದಂಥವ್ರು ಬರ್ಬೇಕಾದ್ರೆ ಅಮೆರಿಕದಾಗ ಹೋಗಿ ಕಟ್ಟಂತ ಹೇಳ್ರಿ ಅವನಿಗೆ, ಇಲ್ಲಿ ಯಾಕೆ ಕಟ್ಬೇಕು ಅವನು?
ನಮ್ಮೂರು. ಅಧ್ಯಕ್ಷ.
ಅದಕ್ಕೆ ನೀವು ಅವ್ರಿಗೆ ಪವರ್ ಕಟ್ ಮಾಡ್ಲಿಕ್ಕೆ ಇಲ್ಲಿ ಸರ್ಕಾರದಿಂದ ಆದೇಶ ಹೊರಡಿಸ್ತಾರೆ ಅವರು.